ಅದಕ್ಕೆ ಹೋಗಿದ್ ಬರ್ತೀನಿ. ಇನ್ನೊಂದೆರಡು ದಿವಸ ಇರವ ಅಂದ್ರೆ ಹೋಯ್ತೀನಿ ಹೋಯ್ತೀನಿ ಅಂತಿದ್ದಲ್ಲವ. ಅಯ್ಯೋ ಅದಕ್ಕೆ ಐಕ್ಳಿಗೆಲ್ಲ ರಜಾ ಹಾಕೊಂಡು ಅಲ್ಲೇ 4 ದಿನ ಆಯ್ತು. ಇವತ್ತೊಂದಿನ ಇರುವವ, ಇವತ್ತೊಂದಿನ ಇದ್ರೆ ನಾಳೆ ಹೋಗೋದು ತಪ್ಪಲ್ದ ಬಿಡಿ, ಬತ್ತೀವಂತೆ. ಇನ್ನೇನು ರೋಜಂಗು ಟೈಮ್ ಆಗದೆ, ಬಾಂತಿ ಆದಾಗ ಬರ್ತೀನಂತೆ. ನಮ್ಮ ಮನೆಯವನು ಕುಣಿತಾನೆ, ಹಂಗೂ ಕಳಿಸ್ತಾ. ಇಷ್ಟು ದಿನ ಸುಮ್ಮನೆ ಇದ್ದ, ಇವಾಗ ಬಾಬಾ ಅಂತಾನೆ. ಅಡುಗೆ ಮಾಡ್ಕೊಂಡು ಉಣ್ಣಕ್ಕಾಯ್ಕಿವಲ್ಲ. ಹೋಯ್ತೀನಿ, ಐಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಅತ್ತೆ ನೀವು ಯಾಕೆ ಹೋಯ್ತಿದ್ದೀರಿ? ಇರಿ ಇಲ್ಲೆಯಾ? ಹಾಂ, ನಾನು ಹೋಯ್ತೀನಿ. ಏ ಇರಿ, ರೋಜಾ ಬಾಂತಿ ಆದ್ರೆ ಮಗಿಗೆ ನೀರ್ಗೀರು ಉಯ್ಬೇಡ್ವಾ ನೀವು? ಯಾಕೆ ಹಿಂಗೆ ಆಡ್ತಿದ್ದೀರಿ? ಅಲ್ಲ, ಅವಳ ಜೊತೆನೆ ಬಂದು ಅವಳ ಜೊತೆನೆ ಹೋಯ್ತಿದ್ದೀರಲ್ಲ. ಇನ್ನೇನು ಅಲ್ಲೇ ಇರ್ತೀನಿ ಬಿಡು, ಎಲ್ಲಿದ್ರೇನು. ಅದೇ ಕಜ್ಜಿ ಇರು. ಓ ನೀನು ಯಾಕೋದಿ? ಸುಮ್ಮನಿರ್ ಮಗ, ನೀನು ಬಾಂಟಿ ಆದಾಗ ಬರ್ತೀನಂತೆ. ಇಲ್ಲಿರ್ದಾನೆ ಅಲ್ಲಿ ಹೋಗಿ ಹೋಗಿರ್ತೀಯಲ್ಲ, ಯಾಕೆ ಇಲ್ಲಿರಕ್ಕೆ ಇಷ್ಟ ಇಲ್ವಾ ನಿನಗೆ? ಇಷ್ಟ ಇಲ್ಲ ಅಂತ ಅಂದ ನಾನು. ಅಲ್ಲಿ ಪರಿಮಳನೂ ಒಬ್ಳೆ ಇರ್ತಾಳೆ, ಗಂಡ ಕೆಲ್ಸಕ್ಕೆ ಹೋಯ್ತದಲ್ಲ, ಹೆಂಗೋ ಅಲ್ಲೇ ಹೋಗದೆ ನನಗೂ ಐಕ್ಳು ಮಕ್ಳು ನೋಡ್ಕೊ ಇರ್ತೀನಿ, ಎಲ್ಲೋ ಬಿಡು. ವಯಸ್ಸಾದ್ಮೇಲೆ ಎಲ್ಲೋ ಒಂದ್ ಕಡೆ ಕಾಲ ಕಳಿಬೇಕು. ಅಲ್ಲ, ಮಗಿಗೆ ನಂಗೆ ನೀರು ಯಾಕೆ ಬಂದದ? ನೀವಿರ್ದಾನೆ ಹಿಂಗೆ ಹೋಯ್ತಾ ಇದೀರಲ್ಲ ಅವಳ ಜೊತೆನೆಯಾ? ನಿಮ್ಮ ಅವ್ವ ಇಲ್ವಾ ಕರ್ಸ್ಕಲೆ? ವಸತಿ ನಾನೇ ಹೋದ್ನಾ ಪೂಜನ್ ಮಗಿಗೆ? ನಿಮ್ಮ ಅವನೇ ಕರ್ಸ್ಕೊ, ನಾನು ಹೋಯ್ತೀನಿ. ಇರವಾ ಪಾಪ, ಮಗಿಗೆ ನೀರ್ಗೀರು ಇಬೇಡ್ವಾ ನೀನು? ನಡಿ ಮಗ, ಆಮೇಲೆ ಬರ್ತೀನಂತೆ. ಯಾಕತ್ತೆ ಬೇಜಾರಾ? ಇಲ್ಲಿ ಇರಕ್ಕೆ ಇಷ್ಟ ಇಲ್ವಾ ನಿಮ್ಗೆ? ನಾನೇನ್ ಮಾಡ್ದೆ? ಅಯ್ಯ, ನಾನೇ ಹೋಗ್ಲಿ ಹಂಗಂದೆ, ಬೇಜಾರು ಇಲ್ಲಿ ಇರಕ್ಕಾಯ್ಕಿಲ್ಲ ಅಂತ. ಎಲ್ಲೋ ಇರ್ತೀನಿ ಬಿಡಿ, ಎಲ್ಲಿದ್ರೇನು. ಈಗ ನಮ್ಮ ಅವ್ವನೂ ಇಲ್ಲ, ಇರಿ ಇಲ್ಲೆಯಾ? ನೋಡ್ಮಂತೆ, ನಿಮ್ಮ ಅವ್ವ ಇರೋದಕ್ಕೆ ನಾನು ಇಲ್ಲ ಅನ್ಕೊಬಿಟ್ಟಿದ್ಯಾ? ಏನೋ ಮಗಳ ಮನೇಲಿ ಇರಬೇಕು ಅಂತ ಆಸೆ ಇರ್ತೀನಪ್ಪ, ಅದನ್ನೇ ನೀವೇನೇನು ಅನ್ಕೊಬಿಟ್ರೆ ನಾನೇ ಮಾಡನೆ. ಸರಿ ಆಯ್ತು ಇರಿ. ಇರಜ್ಜಿ. ಇಲ್ಲ ಕಣ್ ಮಗ, ಬರ್ತೀನಿ ಬಿಡು ಆಮೇಲೆ. ಬಿಡಕ್ಕೆ ಬರಲಿ, ಬಾಂತಿ ಆದ್ಮೇಲೆ ಬರ್ತದಂತೆ. ಸರಿ ಕಣವ, ಆಯ್ತು, ಜೋಪಾನಾಗ ಹೋಗಿ. ಬಸ್ ಇದ್ದದ ಈಗ? ಹ್ಞೂ, ಈಗ ಅದೆಲ್ಲ ಕೆಳಗೆ ಹೋಗಿದ್ದಂತೆ. ಹೋಗಿದ್ ಬರ್ತೀನಿ ರೋಜಾ, ಹುಷಾರು. ಹ್ಞೂ ಸರಿ ಆಯ್ತು, ಬರ್ತೀನಿ ಬಿಡು ಬಾಂಟಿ ಆದ್ಮೇಲೆ. ಹ್ಞೂ ಸರಿ ಅತ್ತೆ, ಆಯ್ತು. ಚಿನ್ನು ಚಿಂಟು ಹೋಗಿ ಬಂದಿರಪ್ಪ? ಹೋಗಿ ಬಂದಿರ್ಲಾ? ಹ್ಞೂ ಬರ್ತೀವಿ. ಕಾಮಾಗ ಕಾಸ ಅದಕ್ಕೆ ಅವ್ರಿಗೆ ಕೊಟ್ಟಿರಿ ಬಿಡಿ. ಏ ಕೋವ, ಬಿಸ್ಕೆಟ್ ಗಿಸ್ಕೆಟ್ ತಕೋಗು. ಏ ಬೇಡ ಕಣ್, ಮಡಿಕೊಳ್ಳಿ, ಅವ್ರಿಗೆ ನಾನು ತಕೊಡ್ತೀನಿ. ಬೇಡ ತಕೋ ಮಗ, ನೀನು ತಮ್ಮನುವೇ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಿಸ್ಕೆಟ್ ತಕ ತಿನ್ಕೋಗಿ. ಕೋ ಹೋಗಿ ಬಂದ್ರವ. ಸರಿ ಅತ್ತೆ ಆಯ್ತು. ಜೋಪಾನ ಕರ್ಕೋಗವ ಇಕ್ಲ. ಸರಿ ಅದಕ್ಕೆ ಆಯ್ತು. ನೀವು ಇನ್ನ ಊರ್ ಕಡೆಗೆ ಬರೋಕಿಲ್ಲ, ರೋಜನ್ ಬಾಂಟಿ ಕಳ್ಸಗಂಟ. ಈಗ ಎಲ್ಲಿ ಬರೋಕ್ಕಾಗದವ, ಎಲ್ಲೂ ಹೋಗಕ್ಕಾಯ್ಕಿಲ್ಲ ನಾನು. ಇದೇನದ್ಕೆ ಒಬ್ಬಿಟ್ಟೆಲ್ಲನೂ ಇಲ್ಲಿಗೆ ಹಾಕಿದಿರಿ? ಏ ತಾಕೋಗು, ಎಷ್ಟು ಹಾಕಿದನು? ಅಲ್ಲ, 1 ಕೆಜಿ ಮಾಡ್ಬಿಟ್ಟು 1 ಕೆಜಿನೂ ನನಗೆ ಹಾಕಿದಿರಲ್ಲ. ಏ ನಮಗೆ ಮಡಿಕಲ್ದಂಗೆ ನಿನ್ಗೆ ಯಾಕನ, ತಾಕೋಗು, ನಿನ್ ಗಂಡಂಗೂ ಕೊಡು, ಐಕ್ಳು ಮಕ್ಳು ತಿಂತವೆ. ಏ ನೀವು ಮಡಿಕಳಿ, ರೋಜಂಗ್ ಕೊಡಿ, ಮಡಿಕೊಂಡು ನಿನ್ಕಂತ ತಾಕೋಗವ. ಸರಿ ಸರಿ, ಬಾಲೆ ಆಯ್ತು, ಬಸ್ ಬತ್ತದೆ, ಟೈಮ್ ಆಗ್ಬಿಟ್ಟದು. ಸೀರೆ ತಕೊಂಡವ? ಹ್ಞೂ ಹಾಕೊಂಡಿನಿ. ಸರಿ ಆಯ್ತು, ಹುಷಾರು, ಬರ್ತೀನಿ. ಹಾಂ ಬರ್ತೀನಿ ರೋಜಾ. ಹ್ಞೂ ಸರಿ ಆಯ್ತು ಆಯ್ತು, ಹೋಗಿ ಬನ್ನಿ. ಇರು ರೋಜಾ, ಆತ್ಯಾರನ್ನ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು. ಅದಕ್ಕೆ ನಾವು ಹೋಯ್ತೀವಿ ಪಾಪ, ರೋಜಾ ಒಬ್ಳೆ ಇರ್ತಾಳೆ, ನಾವು ಹೋಯ್ತೀವಿ ರೀ. ನಡಿಯಮ್ಮ, ಬರ್ತೀನಂತೆ. ಬಾಯ್ ಕಣ್ರಲ್ಲ ಚಿನ್ನು. ಹ್ಞೂ ಬಾಯ್ ಬಾಯ್ ಬಾಯ್. ನಿದ್ದೆ ಬರ್ತಾ ಸತ್ ಮನೆ ಕಳದ. ಯಪ್ಪ, ಯಾಕೋ ಹೊಟ್ಟೆ ನೋದಂಗೆ ಆಯ್ತದಲ್ಲ. ಇಷ್ಟೊತ್ತು ಗಂಟೆ ಚೆನ್ನಾಗಿದ್ದೆ, ಒಂಚೂರು ಚೂರು ನೋಯ್ತದಲ್ಲ, ಏನಪ್ಪ ಮಾಡೋದು? ನಿಜವಾಗ್ಲೂ ಹೆರಿಗೆ ನೋವಾಯ್ದು ಇಲ್ಲ ಸುಮ್ಮನೆ ಹೊಟ್ಟೆ ನೋಯ್ತಿದ್ದು? ಹೇಳೋದ ಬೇಡವ ಮನೆಯವ್ರಿಗೆ? ಅಮ್ಮ, ಜಾಸ್ತಿನೇ ಹೊಟ್ಟೆ ನೋಯ್ತದೆ. ಅಮ್ಮ ಇನ್ನೂ ಬಂದಿಲ್ವಾ?
ಅಮ್ಮ ಹೊಟ್ಟೆ ನೋವು. ರೋಜಾ ರೋಜಾ, ಓ ಇಲ್ಲಿ ಮನ್ಗಿದ್ಯಾವ ಯಾಕೆ? ಅಮ್ಮ ಉಸಸಿ ಹೊಟ್ಟೆ ನೋಯ್ತದೆ. ಓ ಮಗ ಹೊಟ್ಟೆ ನೋವಾ? ಉಂಕನಮ್ಮ ಹೊಟ್ಟೆ ನೋಯ್ತದೆ. ಆಯ್ತಲ್ಲ. ಅಯ್ಯೋ ದೇವ್ರೇ, ಹೆರಿಗೆ ನೋವು ಹೆಂಗೆ? ಜಾಸ್ತಿ ಹೊಟ್ಟೆ ನೋವವ? ಉಂಕನಮ್ಮ ಆಯ್ತಲ್ಲ, ಹೊಟ್ಟೆ ನೋಯ್ತದೆ. ನಿಮ್ಮ ಅಪ್ಪ ಇಲ್ಲದ್ನ ಕಾಣಲ್ಲ ಆಸ್ಪತ್ರೆ ಕರ್ಕೋಗದ ಅಂದ್ರೆ? ಅಯ್ಯೋ ದೇವ್ರೆ, ಯಾರು ಇಲ್ವಲ್ಲ. ಈಗ ತಾನೇ ಅತ್ತೆನುವೇ ಪರಿಮಳನು ಹೊಂಟೋದ್ರು. ಆಯ್ತಲ್ಲ ಕಣಮ್ಮ, ಹೊಟ್ಟೆ ನೋವು. ಅಮ್ಮ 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 ಹೊಟ್ಟೆ ನೋವು. ಅಳ್ಬೇಡ ಕಣವ, ಅಳ್ಬೇಡ. ಹ್ಞೂ ಆಸ್ಪತ್ರೆಗೆ ಹೋಗದ. ಸರಿ, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ, ಯಾವ್ದಾರು ಆಟ ಕರ್ಕಬ ಅಂತ. ಬೇಗ ಕಣಮ್ಮ, ಬೇಗ, ಹೊಟ್ಟೆ ನೋವು. ಅಮ್ಮ ಬೇಗ ಹೇಳಮ್ಮ, ಬೇಗ ಕರ್ಕೋಗ ಆಸ್ಪತ್ರೆಗೆ. ಆಯ್ತಾಯ್ತವ ಆಯ್ತು. ಅಯ್ಯೋ ಇವ್ನು ಎಲ್ಲೋದ್ನಪ್ಪ? ಅಯ್ಯೋ ಫೋನ್ ಎತ್ತಾಗ ಮಾಡಿದ್ನಪ್ಪ. ತುಂಬಾ ಹೊಟ್ಟೆ ನೋವಮ್ಮ, ಬೇಗ ಬಾ, ಬೇಗ ಕರ್ಕೋಗಮ್ಮ. ಅಮ್ಮ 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 ಅಮ್ಮ. ರೋಜಾ ಸಮಾಧಾನ ಮಾಡ್ಕೊ, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ, ಆಟೋ ಕರ್ಕೊ ಬರ್ತದೆ. ಹೋಗದ ಆಸ್ಪತ್ರೆಗೆ ಇರವ. ಆಯ್ತಲ್ಲ ಕಣಮ್ಮ, ಬೇಗ ಮಾಡು. ಹಲೋ
ಹಲೋ
ರೀ, ರೀ ಎಲ್ಲಿದ್ದಿ?
ಯಾಕ್ಲೆ ಇಲ್ಲೇ ಹೊರಗಡೆ ಬಂದೀನಿ, ಏನು ಹೇಳು?
ರೀ ಬೇಗ ಬನ್ನಿ, ರೋಜಂಗೆ ಹೆರಿಗೆ ನೋವು ಬಂದ್ಬಿಟ್ಟದೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ತಾಳೆ.
ವಾ.
ಅದಕ್ಕೆ ಆಟ ಮಾಡ್ಕೊ ಬನ್ನಿ ಒಂದ ಆಸ್ಪತ್ರೆ ಕರ್ಕೋಗದ.
ಸರಿ ಸರಿ ಬತ್ತೀನಿರು.
ಬೇಗ ಬನ್ನಿ, ಹೊಟ್ಟೆ ನೋವು ಅಂತ ಒದ್ದಾಡ್ತಾಳೆ.
ಸರಿ ಸರಿ ಬಂದೆ.
ಇರು ಮಗ ಬತ್ತದ, ನಿಮ್ಮಪ್ಪ ಆಟ ಕರ್ಕೊಂಡು ಆಸ್ಪತ್ರೆಗೆ ಹೋಗದ. ಆಯ್ತಲ್ಲ ಕಣಮ್ಮ, ಹೊಟ್ಟೆ ಹೊಸಿ ನೋಯ್ತಲ್ಲ. ಆಯ್ತಾಯ್ತು ಇರವ, ಹೋಗದ, ಸಮಾಧಾನ ಮಾಡ್ಕೊ. ಬಟ್ಟೆ ಎಲ್ಲ ಎತ್ಕೋತೀನಿ, ಎಲ್ಲ ಜೋಡ್ಸ್ ಮಡ್ಗೀನಿ. ಅಮ್ಮ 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 ಅಮ್ಮ, ಹೊಟ್ಟೆ ನೋವು ಹೊಟ್ಟೆ ನೋವು, ಇಷ್ಟೊಂದು ಹೊಟ್ಟೆ ನೋವು. ಅಮ್ಮ ಬೇಗ ಕಣಮ್ಮ, ಜಲ್ದಿ ಕರ್ಕೊಂಡು ನನ್ನ ಆಸ್ಪತ್ರೆಗೆ. ಆಯ್ತಲ್ಲ ನನ್ನ ಹೊಟ್ಟೆ ನೋವು ತಡೆಯಕ್ಕೆ. ಅಮ್ಮ ಅಮ್ಮ. ಆಯ್ತಾಯ್ತು ಪುತ್ತ ಅಂತ ತಡವ, ನಿಮ್ಮಪ್ಪ ಕರ್ಕೊ ಬರ್ತದೆ ಆಟೋವ, ಬಟ್ಟೆ ಎಲ್ಲ ತುಂಬ್ಕೊತೀನಿ. ಆಯ್ತು ಹೋಗದ, ಇಲ್ಲೇ ಇದ್ದಂತ ಒಂದು 5 ನಿಮಿಷ ಬರ್ತದೆ. ಬೇಗ ಬರಕ್ಕೆ ಅಮ್ಮ, ಹೊಟ್ಟೆ ನೋವು. ಡ್ಯಾಡಿ ಜಲ್ದಿ ಆಸ್ಪತ್ರೆಗೆ ಹೋಗದ, ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕ್ಕಾಯ್ತಲ್ಲ. ಅಮ್ಮ ಅಮ್ಮ ಅಮ್ಮ, ನಡಿಯಮ್ಮ ಬೇಗ ಕರ್ಕೊಂಡಾಗಮ್ಮ ಆಸ್ಪತ್ರೆಗೆ, ನನ್ಗೆ ಆಯ್ತಲ್ಲ ಕಣಮ್ಮ. ಆಯ್ತಾಯ್ತು ಕಣಮ್ಮ, ಹೋಗದ, ನಿಮ್ಮಪ್ಪ ಆಟ ಕರ್ಕೊ ಬರ್ತದೆ. ಇಲ್ಲೇ ಇಲ್ಲೇ ಬತ್ತಿದ್ದಂತೆ. ಅಮ್ಮ ಆಯ್ತಲ್ಲ ಕಣಮ್ಮ, ಹೊಟ್ಟೆ ನೋವು ಜಾಸ್ತಿ ಹೊಟ್ಟೆ ನೋಯ್ತದೆ. ಆಯ್ತಾಯ್ತು ತಡ್ಕೊ ಬಸಿ, ಇನ್ನೇನು ಇಲ್ಲೇ ಬಂದ್ಬಿಡ್ತು, ಆಸ್ಪತ್ರೆಗೆ ಹೋಗದ ಎಲ್ಲ ಸರಿ ಆಯ್ತದೆ. ಆಯ್ತಲ್ಲ ಕಣಮ್ಮ, ಸಾಯಂಗಾಯ್ತದೆ ನನಗೆ, ಸತ್ತೋಗಷ್ಟು ಹೊಟ್ಟೆ ನೋಯ್ತದೆ. ಆಯ್ತಲ್ಲ ಕಣಮ್ಮ, ನಿಂದ ಅಮ್ಮಯ್ಯ ಜಲ್ದಿ ಕರ್ಕೊ ಹೋಗು. ಅಯ್ಯೋ ಆಯ್ತಾಯ್ತು ತಡವ, ಇನ್ನು ಎಲ್ಲಿದ್ದರು ಜಲ್ದಿ ಬರ್ದನೆಯ. ನಿನ್ನ ಅಮ್ಮಯ್ಯ ಜಲ್ದಿ ಕಣಮ್ಮ, ನನಗೆ ಆಯ್ತಲ್ಲ ಹೊಟ್ಟೆ ನೋವು ತಡೆಯೋಕ್ಕಾಯ್ತಲ್ಲ, ಸತ್ತೋಗಂಗಾಯ್ತದೆ.
ಆಯ್ತಾಯ್ತು, ಸಮಾಧಾನ ಮಾಡ್ಕೊ, ಹೋಗದ. ಅಮ್ಮ ಅಮ್ಮ, ಹೊಟ್ಟೆ ನೋವು, ಹೊಟ್ಟೆ ನೋವು ಆಯ್ತಲ್ಲ ಕಣಮ್ಮ ನನಗೆ. ಸಾಯಷ್ಟು ಹೊಟ್ಟೆ ನೋವು ಇದ್ದದೆ ಕಣಮ್ಮ. ಅಮ್ಮ. ಆಯ್ತಾಯ್ತು ಇರವ, ಇನ್ನೇನು ನಿಮ್ಮಪ್ಪ ಇಲ್ಲೇ ಬರ್ತದೆ. ಸತ್ತೋಯ್ತೀನಿ ಕಣಮ್ಮ, ನಾನು ಸತ್ತೋಯ್ತೀನಿ, ನಾನು ಬದುಕಕ್ಕಿಲ್ಲ. ಹೊಟ್ಟೆ ಅಷ್ಟೊಂದು ನೋಯ್ತದೆ ಕಣಮ್ಮ. ಅಮ್ಮ ಅಮ್ಮ, ಅಯ್ಯೋ ನಿನ್ನೂ ಬಂದಿಲ್ವಲ್ಲ ದೇವ್ರೇ, ಕೈ ಕಾಲೇ ಆಡ್ತಾ ಇಲ್ಲ ನನಗೆ. ಅಮ್ಮ ಹೊಟ್ಟೆ ನೋವು, ಅಮ್ಮ ಅಮ್ಮ, ಆಯ್ತಲ್ಲ ಅಮ್ಮ, ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕೆ. ಅಮ್ಮ ಅಮ್ಮ ಅಮ್ಮ. ಆಯ್ತಾಯ್ತು, ಒಂದು 5 ನಿಮಿಷ ತಡೆಯವ, ನಿಂದ ಅಮ್ಮಯ್ಯ ತಡೆಯವ, ಒಂದು 5 ನಿಮಿಷ ಸಮಾಧಾನ ಮಾಡ್ಕೊ. ಇಲ್ಲ ಕಣಮ್ಮ, ನಾನು ಸತ್ತೋಯ್ತೀನಿ, ನನ್ನ ಕೈಲಿ ಆಯ್ತಲ್ಲ ಹೊಟ್ಟೆ ನೋವು. ಅಯ್ಯೋ ನಿನ್ನೂ ಏನಾರಿ ಬತ್ತಿದಾನಪ್ಪ. ಬಸ್ ಬಂದ, ಆಟ ಕರ್ಕ ಬಂದ?
ಹ್ಞೂ ಬಾ, ಕರ್ಕೊಬಾ ರೋಜನ.
ಸರಿ ಸರಿ, ಅಲ್ಲಿ ಬ್ಯಾಗ್ ಮಾಡ್ತೀನಿ, ಎತ್ಕೊಂಡ್ ಮಡ್ಗು ಆಟಕ್ಕೆ.
ಹ್ಞೂ ಬೇಗ ಕರ್ಕೊಬಾ.
ಅಮ್ಮ ನಡಿ, ಬೇಗ ಹೋಗದ. ಬಾ ಬಾ, ಆಯ್ತು, ಎದ್ದಳ್ ಮೆತ್ಕೆ ಹೋಗದ. ಅಮ್ಮ ಉಫ್, ಅಮ್ಮ ಅಮ್ಮ ಅಮ್ಮ, ಬವ ಬವ ದನಕ್ಕೆ ಬವ ಬಾ ಮೆತ್ಕೆ. ಆಯ್ತಲ್ಲ ಕಣಮ್ಮ ಹೊಟ್ಟೆ ನೋವು. ಅಮ್ಮ ಬಾ ಬಾ ಬಾ, ಆಸ್ಪತ್ರೆಗೆ ಹೋಗ್ತೇವಲ್ಲ, ಸರಿ ಆಯ್ತದೆ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.